ಅಫಲ್ಪುರ್ ತಾಲೂಕಿನ ಗೊಬ್ಬುರುಪಿ ಗ್ರಾಮದಲ್ಲಿ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೃಹತ್ ಪುತ್ಥಳಿಯ ಅನಾವರಣ ಮೇ ಮೂರರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಅಜ್ಜಲ್ಪುರ್ ತಾಲೂಕಿನ ಮಹಾಜನತೆ ಅಷ್ಟೇ ಅಲ್ಲ ಇಡೀ ಕಲಬುರಗಿ ಜಿಲ್ಲೆಯ ಹಾಗೂ ನಾಡಿನ ರಾಜಕೀಯ ಹಿರಿಯ ಕಿರಿಯ ಧೋರಣಿಯರು ಸಾಮಾಜಿಕ ಸಾಂಸ್ಕೃತಿಕ ನಾಯಕರು ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಲಿದ್ದಾರೆ ಹಾಗೂ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣಗೊಳಿಸಲು ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಆಗಿರುವ ಸನ್ಮಾನ್ಯ ಡಾಕ್ಟರ್ ಖರ್ಗೆಿದ್ದಾರೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅರುಣ್ ಕುಮಾರ್ ಪಾಟೀಲ್ ಮಾಧ್ಯಮದ ಮುಂದೆ ತಿಳಿಸಿದರು ವಿಧಾನಸಭಾ ಗೊಬ್ಬರು ಬಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂಅನ್ನ ಓಪನಿಂಗ್ ಕಾರ್ಯಕ್ರಮ ಇದ್ದು ಅವತ್ತಿನ ದಿವಸ ನಮ್ಮ ಭಾರತ ದೇಶದ ಉಚ್ಚ ನಾಯಕರು ಹಾಗೂ ರಾಜ್ಯಸಭಾ ವಿರೋಧ ಪಕ್ಷ ನಾಯಕರು ಅದೇ ರೀತಿ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರುವ ಆದರಣೀಯರಾಗಿರುವ ಸನ್ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಂದ ಆ ಮೂರ್ತಿ ಅನಾವರಣಗೊಳ್ಳಲಿದ್ದು ಬಹಳ ಸುಂದರವಾಗಿರುವಂತ ಪಂಚ ಲೋಹದಲ್ಲಿ ನಿರ್ಮಾಣವಾಗಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೂರ್ತಿ ಬಹಳ ಕ್ಷಣ ಗಣನೆ ತನ್ನ ಅಲ್ಲಿನ ನಾಗರಿಕರು ಕಾಯ್ತಾ ಇದ್ದು ಬಹಳ ಸುಂದರವಾದ ಕಾರ್ಯಕ್ರಮವನ್ನ ಹಾಕ್ತಾ ಇದೆ ಹಾಕುತ್ತೆ ಅಂತ ಒಂದು ಆಶಾಭಾವನವನ್ನ ವ್ಯಕ್ತಪಡಿಸಿ ನಿಮ್ಮ ಮುಖಾಂತರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಕೈಗೊಳ್ಳಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಅಫಲ್ಪುರ್ ವಿಧಾನಸಭಾ ಕ್ಷೇತ್ರದ ಜನತೆಗೆ ಶಾಸಕರಾದ ಎಂ ಐ ಪಾಟೀಲ್ ಅವರು ಪಾಲ್ಗೊಳ್ಳಲಿದ್ದಾರೆ ಮಾನ್ಯ ಮಾಜಿ ಸಚಿವರಾದ ಮಲಿಕಯ್ ಗುತ್ತೇದಾರ್ ಅವರು ಇದ್ದಾರೆ ಅದೇ ರೀತಿ ಕಲಬುರಗಿ ಉಸ್ತುವಾರಿ ಸಚಿವರು ಮಾನ್ಯ ಪ್ರಿಯಾಂಕ್ ಖರ್ಗೆಜಿ ಅವರು ಇದ್ದಾರೆ ಡಾಕ್ಟರ್ ವಿಶ್ವ ಪ್ರಕಾಶ್ ಪಾಟೀಲ್ ಜಿ ಅವರಿದ್ದಾರೆ ಲೋಕಸಭಾ ಸದಸ್ಯರು ಮಾನ್ಯ ಶ್ರೀ ರಾಧಾಕೃಷ್ಣ ದೊಡಮನಿ ಸರ್ ಅವರು ಇರ್ತಾರೆ ಅದೇ ರೀತಿ ಶಾಸಕರು ಹಿರಿಯರಾದ ಬಿ ಆರ್ ಪಾಟೀಲ್ ಸರ್ ಅವರು ಡಾಕ್ಟರ್ ಅಜಯ್ ಸಿಂಗ್ ಅವರು ಹಾಗೂ ನಮ್ಮ ಕನೀಶ್ ಫಾತಿಮಾ ಮೇಡಮ್ ಅವರು ಅಲಂಪ್ರಭ್ ಪಾಟೀಲ್ ಅವರು ಅದೇ ರೀತಿ ನಮ್ಮ ರೇವನಾಯ್ ಬೆಳಂಗಿ ಅವರು ಈ ರೀತಿ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದು ನಿಮ್ಮ ಮುಖಾಂತರ ಹೆಚ್ಚಿನ ರೀತಿಯಲ್ಲಿ ತಾವು ಪಬ್ಲಿಸಿಟಿ ಮಾಡ್ಬೇಕು ಅಂತ ಹೇಳಿ ನಾನ್ ನಮ್ಮ ಎಲ್ಲರ ಕಳ್ಕಳಿ ಮನವಿ ಮಾಡುತ್ತಾ ಆ ಕಾರ್ಯಕ್ರಮದಲ್ಲಿ ತಾವು ಎಲ್ಲ ಭಾಗವಹಿಸಿ ನಮ್ಮ ಜಿಲ್ಲೆಯಾದಂತ ರಾಜ್ಯದಂತ ಒಂದು ಈ ಒಂದು ಮಾಧ್ಯಮ ಮುಖಾಂತರ ಎಲ್ಲ ಕಾರ್ಯಕ್ರಮ ಬಿತ್ತರಿಸಬೇಕು ಅಂತ ಹೇಳಿ ನನ್ನ ಮನವಿ ಇದೆ